ನಾನು ಆಲ್ರೆಡಿ ಹೇಳಿದ್ದೆ ಪಾರ್ಟ್ ಟೂ ವಿಡಿಯೋದಲ್ಲಿ ನೈಟ್ ವೈಬ್ಸ್ ಯಾವ ಥರ ಇರುತ್ತೆ ಅಂತ. ಈಗ ನೀವು ನೋಡ್ತಾ ಇರೋದು ನೈಟ್ ಟೈಮ್ ವೈಬ್ಸ್, ನೋಡಿ ಹೇಗಿದೆ ಅಂತ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮೀಸೆ ಪಾನಿಪುರಿ ಅಂತ. ಇದು ತುಮಕೂರಲ್ಲೇ ಫೇಮಸ್ ಪಾನಿಪುರಿ ಅಂಗಡಿ. ಅಲ್ಲಿ ಪಾನಿಪುರಿ ಇರಲಿಲ್ಲ, ಮಸಾಲೆ ಪುರಿ ಇತ್ತು. ತುಂಬ ರುಚಿಯಾಗಿತ್ತು. ನಾನು ಉಪವಾಸ ಇದ್ದೆ, ನನ್ನ ಹಸ್ಬೆಂಡು ತುಂಬ ಚೆನ್ನಾಗಿ ಬಾರಿಸಿದ್ದಾರೆ. ತರ್ಟಿ ರುಪೀಸ್ ಒನ್ ಪ್ಲೇಟು. ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿ ಮಾಡಿದರು. ಅಷ್ಟು ಸಾವಿರಾರು ಜನನೂ ಮೇಂಟೈನ್ ಮಾಡಿದ್ದಾರೆ ಪಾಪ. ಅಷ್ಟು ಚಿಕ್ಕ ಅಂಗಡಿನಲ್ಲಿ ತುಂಬ ಜನ ಮೇಂಟೈನ್ ಮಾಡಿದ್ರು. ಯಾರೂ ಖಾಲಿ ಹೋಗಿಲ್ಲ, ಎಲ್ಲರಿಗೂ ಕೊಟ್ಟರು. ಈಗ ಟೈಮು ನಾವೀಗ ವಿಡಿಯೋ ನೋಡ್ತಾ ಇರೋ ಟೈಮಿಂಗ್ಸು ಒಂಬತ್ತು ಹತ್ತೇನೋ ಆಗಿತ್ತು ಟೈಮ್ ನೈಟು. ಎಲ್ಲರಿಗೂ ಪಾನಿಪುರಿ ಸಿಕ್ಕಿದೆ ಅಂತ ಹೇಳ್ಬೋದು. ಸಾರಿ, ಮಸಾಲೆ ಪುರಿ ತುಂಬ ರುಚಿಯಾಗಿತ್ತು ಅಂತ ಹೇಳಿದ್ರು ಹಸ್ಬೆಂಡು. ಈಗ ನಾವು ಬಂದಿದ್ದೀವಿ ಕೃಷಿ ವಸ್ತು ಪ್ರದರ್ಶನ ನೋಡೋದಕ್ಕೆ ಅಂತ. ಎಂಟ್ರಿ ಟಿಕೆಟು ಟೆನ್ ರುಪೀಸ್ ಇತ್ತು. ನಾವು ಟ್ವೆಂಟಿ ರುಪೀಸ್ ಕೊಟ್ಟು ಎರಡು ಟಿಕೆಟ್ ತಗೊಂಡು ಒಳಗಡೆ ಹೋದ್ವಿ. ಈಗ ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದು ಒಳಗಡೆ ಹೋದ ತಕ್ಷಣ ಈ ಥರ ಇದೆ. ಇಲ್ಲಿ ನೀರು ಇಟ್ಟಿದೆ ನೋಡಿ, ಸ್ಪ್ರಿಂಕ್ಲರ್ ಥರ ಇಟ್ಬಿಟ್ಟು ಫಾಲ್ಸ್ ಥರ ಏನೋ ಮಾಡಿದ್ದಾರೆ ಚಿಕ್ಕದಾಗಿ. ಮಕ್ಕಳಿಗಂತೂ ಖುಷಿಯೋ ಖುಷಿ, ನೀರು ಕಂಡ್ರೆ ಕೇಳಬೇಕಾ? ಫೋಟೋ ಮೇಲೆ ಫೋಟೋ ತೆಗೆಸ್ಕೊತಾ ಇದ್ರು. ಇಲ್ಲಿ ನೀವು ನೋಡ್ತಾ ಇರೋದು ಕೈಯಲ್ಲಿ ಉಲ್ಲನ್ನಲ್ಲಿ ಮಾಡಿರುವಂತಹ ಮ್ಯಾಟ್ಗಳು, ಚಿಕ್ಕ ಚಿಕ್ಕ ಮ್ಯಾಟ್ಗಳು. ಇದೆಲ್ಲ ಮಸಾಲೆ ಪದಾರ್ಥಗಳು, ಚಕ್ಕೆ, ಏಲಕ್ಕಿ, ಗೋಡಂಬಿ, ಬಾದಾಮಿ ಏನೇನು ಬರುತ್ತೆ ಮಸಾಲೆ ಪದಾರ್ಥಗಳು. ಇದು ಕಾಯಿ ಸುಲಿಯೋದಕ್ಕೆ ಇಕ್ಕಳ ಅಂತೀವಿ ನಾವು, ಅವನ್ನೆಲ್ಲ ಇಟ್ಟಿದ್ರು. ಇದು ಮನೆಯಲ್ಲೇ ಮಾಡಿರುವಂತಹ, ಅಂದರೆ ಕೈಯಲ್ಲಿ ಮಾಡಿರುವಂತಹ ವಸ್ತುಗಳು ಇವೆಲ್ಲ. ವಾಟರ್ ಬಾಟ್ಲ್ ನೋಡಿ, ಆಹಾ ಎಷ್ಟು ಚೆನ್ನಾಗಿದೆ. ಬೇಸಿಗೆ ಕಾಲ ಈಗ ನೀರು ಕುಡಿಯೋದಕ್ಕೆ ತಣ್ಣಗಿರುತ್ತೆ. ಇದೆಲ್ಲ ಬಿದಿರಿನ ಬುಟ್ಟಿಗಳು, ತುಂಬ ಕಾಸ್ಟ್ಲಿ ಇದೆ ತಗೊಳ್ಳೋದಕ್ಕೆ.
ಆಹಾ, ನಮ್ಮ ಹಳ್ಳಿ ಇದು ಶಾಲಾ ಮಕ್ಕಳು ತಯಾರಿಸಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಮಾದರಿ ಹಳ್ಳಿ ಯಾವ ಥರ ಇರಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ನೋಡಿ. ಈ ಥರ ಇದೆಯಾ ಎಲ್ಲ ಊರಲ್ಲೂ ಹಳ್ಳಿಗಳು? ನಿಮ್ಮೂರು ಹೇಗಿದೆ ಅಂತ ಹೇಳಿ. ಇದು ಸಾಕು ಪ್ರಾಣಿಗಳು. ನಿಮ್ಮೂರಲ್ಲೆಲ್ಲ ಸಾಕು ಪ್ರಾಣಿಗಳು ಎಷ್ಟಿದೆ? ಮನೆಗೊಂದಾದರೂ ಇದೆಯಾ? ಇದು ಕೂಸಿನ ಮನೆ, ಅಂಗನವಾಡಿ. ಕೂಸಿನ ಮನೆ ಅಂದರೆ ಅಂಗನವಾಡಿ. ಇದು ಹುಡುಗ ಇದ್ದಾನೆ, ಪಾರ್ಟ್ಸ್ ಆಫ್ the body. ನೀವು ನೋಡ್ತಾ ಇರೋದು ಇದನ್ನೆಲ್ಲ ಮಕ್ಕಳುಗಳು ಮಾಡಿಬಿಟ್ಟು ಇದಕ್ಕೆ ವಸ್ತು ಪ್ರದರ್ಶನಕ್ಕೆ ಕೊಟ್ಟಿದ್ದಾರೆ ಸ್ಕೂಲ್ ವತಿಯಿಂದ. ಇಲ್ಲಿ ನೋಡ್ತಾ ಇದ್ದೀರಾ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ವಾವ್, ಸೂಪರಾಗಿದೆ ಸ್ಕೂಲು. ಇದು ಬೆಟ್ಟ, ಕಾಡು, ನದಿ ಕಾನ್ಸೆಪ್ಟು. ಇದು ನೋಡಿ ಗೋಲ್ಗುಂಬಜ್, ಮಳೆಗಾಲ ಹೇಗಿರುತ್ತೆ, ಬೇಸಿಗೆ ಕಾಲ. ಇದು ಸೋಲಾರ್ ಸಿಸ್ಟಮ್ ಹೇಗಿದೆ ನೋಡಿ. ಕೋರ ಕೆಸ್ತೂರು ಶಾಲೆ. ವಾವ್, ಎಷ್ಟು ಚೆನ್ನಾಗಿ ತಿರುಗ್ತಾ ಇದೆ ನೋಡಿ ಇದು ನಕ್ಷತ್ರ. ಇನ್ನು ಇಲ್ಲಿಗೆ ಬರ್ತಾ ಇರೋದು ಕೈಮಗ್ಗದ ಬಟ್ಟೆಗಳು ನೋಡಿ. ಯಾರಾದರೂ ನೇಕಾರರ ನೇಕಾರರ ಅನ್ನದಾತ ಏನು ಅಂದರೆ ಅದು ಕೈಮಗ್ಗ. ಹ್ಯಾಂಡ್ಲೂಮ್ ಸ್ಯಾರೀಸು ಉಟ್ಟರೆ ಇಂಥವ್ರಿಗೆಲ್ಲ ಏನೋ ನಮ್ಮ ಕಡೆಯಿಂದ ಒಂದು ಸಹಾಯ ಆದಂಗೆ ಆಗುತ್ತೆ. ನೀವು ಎಲ್ಲ ಜಾಸ್ತಿ ಕಾಟನ್ ಸೀರೆ ಉಡಿ, ನೇಕಾರರಿಗೆ ಹೆಲ್ಪ್ ಆಗುತ್ತೆ. ನನ್ನ ಕಡೆಯಿಂದ ಇದು ರಿಕ್ವೆಸ್ಟು. ನಾನು ಇಲ್ಲಿ ಕರ್ಚೀಫ್ ನೂರು ರೂಪಾಯಿಗೆ ಮೂರು ಕರ್ಚೀಫ್ ಇದು. ಟವಲ್ಲು ಒನ್ ಟ್ವೆಂಟಿ ರುಪೀಸ್ ಇದೆ, ಟೂ ಹಂಡ್ರೆಡ್ ರುಪೀಸ್ ಇದೆ, ಪಂಚೆ ಟೂ ಹಂಡ್ರೆಡ್ ರುಪೀಸ್ ಇದೆ. ನಾನು ಮನೆಗೆ ತೊಗೊಬಂದಿದ್ದೀನಿ. ಇದು ಬಿಂದಿಗೆ, ನೀರು ಬರ್ತಾಯಿದೆ. ಪ್ರತಿ ಗ್ರಾಮಗಳಿಗೂ ಉಚಿತವಾಗಿ ತುಂಬ ಪರಿಶುದ್ಧವಾದ ನೀರನ್ನು ಕೊಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಇದನ್ನು ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಾ ಮಕ್ಕಳ ಪ್ರಪಂಚ ಅಂದರೆ ಫನ್ ವರ್ಲ್ಡ್. ವಾವ್, ಸೂಪರಾಗಿದೆ. ಮಕ್ಕಳಂತೂ ಇಲ್ಲಿ ಕರ್ಕೊಂಡು ಹೋದರೆ ಮನೆಗೆ ಬರೋದಿಲ್ಲ. ಮ ಬ್ಯಾಗಲ್ಲಿ ಪರ್ಸಲ್ಲಿರೋ ದುಡ್ಡೆಲ್ಲ ಖಾಲಿ ಮಾಡಿಸಿನೇ ಮನೆಗೆ ಕರ್ಕೊಂಡು ಬರೋದು. ಅಳೋದಂತೂ ಗ್ಯಾರಂಟಿ. ನೀವು ಇಲ್ಲಿ ಯಾವುದಾದ್ರು ಒಂದಾದರೂ ಮಿನಿಮಮ್ ಒಂದು ಫೈವ್ ಗೇಮ್ಸ್ ಆದರೂ ಆಡಿಸ್ಲೇಬೇಕು ಅವ್ರಿಗೆ. ಮನೆಗಂತೂ ಬರೋದೇ ಇಲ್ಲ ಅವರು ಆಟ ಆಡ್ದೇ. ಮಕ್ಕಳ ಪ್ರಪಂಚನೇ ಅಂತಲೇ ಹೇಳ್ಬೋದು ಇದು. ನೆಕ್ಸ್ಟ್ ಇದು ರಂಗಮಂದಿರ. ಇಲ್ಲಿ ನೈಟು ಜಾಗರಣೆ ಎಲ್ಲ ನಡೆಯುತ್ತೆ. ಹಾಗಾಗಿ ರಂಗಮಂದಿರದಲ್ಲಿ ಎಲ್ಲ ಸಂಗೀತ ಗಾಯಕರು ಹಾಡು ಹೇಳ್ತಾ ಇದ್ದಾರೆ ನೋಡಿ. ಎಷ್ಟು ಜನ ಕೇಳ್ತಾ ಇದ್ದಾರೆ ಕೂತ್ಕೊಂಡು. ಯಾವುದೇ ಫಿಲಮ್ ಸಾಂಗುಗಳು ಯಾವುದು ಹೇಳ್ತಾ ಇಲ್ಲ, ಇಲ್ಲಿ ಹೇಳ್ತಾ ಇರೋದಿಲ್ಲ. ಮಠಕ್ಕೆ ಸಂಬಂಧಿಸಿದಂತಹ ಹಾಡುಗಳನ್ನೇ ಹೇಳ್ತಾ ಇದ್ದಾರೆ.
ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂದರೆ ಲಕ್ಷಾಂತರ ಜನ ಬಂದಿದ್ದಾರೆ. ಇದು ಸಾಂಬ್ರಾಣಿ, ಧೂಪ, ಉದ್ಬತ್ತಿ. ಇದು ಮನೆಯಲ್ಲೇ ಕೈಯಲ್ಲೇ ಮಾಡಿರೋ ಅಂಥದ್ದು. ಈ ಗುಡಿ ಕೈಗಾರಿಕೆಗಳು ಅಂತ ಹೇಳ್ತೀವಲ್ಲ ಆ ಥರ. ಇಲ್ಲಿ ನೋಡಿ ವುಡ್ ವರ್ಕಿಂದು ಐಟಮ್ಸು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ಚೇರ್ ಥರ ಇದೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಪುಟ್ಟ ಪುಟ್ಟ ಪ್ರಾಣಿಗಳು, ಜಿಂಕೆ, ಆನೆ, ಸಾರಂಗ. ವಾವ್, ನೋಡಿ ಇಲ್ಲಿ ಮೇಲ್ಗಡೆ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಸಖತ್ತಾಗಿದೆ. ಕಲೆ ಅನ್ನೋದು ಎಲ್ಲರಿಗೂ ಬರಲ್ಲ ಅನ್ನೋದು ಇದಕ್ಕೇನೆ. ನೋಡಿ ಕಲೆಗಾರನ ಕೈಯಲ್ಲಿ ಅರಳಿದಂತಹ ಗಡಿಯಾರ. ಇದು ನೋಡಿ ಹೂಜಿ. ಇದರಲ್ಲಿ ಶೋ ಫ್ಲವರ್ಸ್ ಇಟ್ಬಿಟ್ರೆ ಮನೆಯಲ್ಲಿ ಅದೇ ಒಂದು ಅಟ್ರ್ಯಾಕ್ಷನ್ ಆಗಿರುತ್ತೆ, ಮನೆಗೆ ಮೇಯ್ನ್ ಅಟ್ರ್ಯಾಕ್ಷನ್ ಆಗಿರುತ್ತೆ. ಇವು ಗಾಜಿನ ಬಳೆಗಳು, ಐವತ್ತು ರೂಪಾಯಿಗೆ ನಾಲ್ಕು ಬಳೆ ನಾನು ತೊಗೊಂಡು ಬಂದಿದ್ದೀನಿ. ಇದು ಡ್ರೈ ಫ್ರೂಟ್ಸು. ಇದು ಕೈಮಗ್ಗದ ಸೀರೆಗಳು. ನಾನು ಸೀರೆ ಯಾವುದೂ ತೊಗೊಂಡಿಲ್ಲ. ಇಲ್ಲಿ ಪ್ಲಾಸ್ಟಿಕ್ ಹೂಗಳು, ಇಲ್ಲಿ ಬ್ಯಾಗುಗಳು. ನಮ್ಮ ಹೆಣ್ಮಕ್ಳಿಗಂತೂ ವಾವ್. ಇಲ್ಲಿ ನೋಡಿ ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣಲ್ಲಿ ಯಾವ್ಯಾವ ಥರ ಪಿಕ್ಚರ್ ಮಾಡಿದ್ದಾರೆ ಅಂತ. ಮೇಲ್ಗಡೆ ಒಳಗಡೆ ಹಣ್ಣು ತೆಗ್ದಿಲ್ಲ, ಮೇಲ್ಗಡೆ ಗ್ರೀನ್ ಕಲರ್ ಇರುತ್ತಲ್ಲ ಅಷ್ಟನ್ನು ಮಾತ್ರ ತೆಗ್ದಿದ್ದಾರೆ. ಈಗೆಲ್ಲ ನೋಡಿಕೊಂಡು ವಾಪಸ್ ನಾವು ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಇವರೆಲ್ಲ ಬರ್ತಾ ಇದ್ದಾರೆ ನೋಡಿ. ಈ ಕಡೆ ನಾವು ಹೋಗ್ತಾ ಇದ್ದೀವಿ, ಅವರೆಲ್ಲ ಆ ಕಡೆಯಿಂದ ಬರ್ತಾ ಇದ್ದಾರೆ ನೋಡಿ. ನೈಟ್ ಈಗ ಒಂಬತ್ತು ಇಪ್ಪತ್ತೈದೇನೋ ಆಗಿದೆ, ಇಪ್ಪತ್ತೈದು, ಒಂಬತ್ತು ಇಪ್ಪತ್ತೈದು, ಒಂಬತ್ತು ಮೂವತ್ತಾಗಿದೆ ನೋಡಿ. ಎಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ. ನಾವು ಮನೆಗೆ ಹೋಗ್ತಾ ಇದ್ದೀವಿ, ಇವ್ರು ಜಾತ್ರೆಗೆ ಹೋಗ್ತಾ ಇದ್ದಾರೆ. ವಿಡಿಯೋ ನೋಡಿರೋ ಪ್ರತಿಯೊಬ್ಬರಿಗೂ thank you so much, ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ. Thank you so much. ಇದು ನನ್ನ ಹೊಸ ಮೊಬೈಲು ವಿವೋ ವಿ ಫಿಫ್ಟಿ. ಈ ಮೊಬೈಲಿಂದ ಫೋಟೋನ ತೆಗೆದು ನಾನೀಗ ಅಪ್ಲೋಡ್ ಮಾಡಿದ್ದೀನಿ ನೋಡಿ.